ಶಿರಾ ತಾಲೂಕು ಬುಕಪಟ್ಟಣ ಹೋಬಳಿಯ ಐತಿಹಾಸಿಕ ಪ್ರಸಿದ್ಧ ಸಾಕ್ಷಿಹಳ್ಳಿ ಗ್ರಾಮದ ಶ್ರೀ ಮಣ್ಣಮ್ಮ ದೇವಿ ಜಾತ್ರಾ ಮಹೋತ್ಸವವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸಹಸ್ರಾರು ಭಕ್ತರೊಂದಿಗೆ ಜಾತ್ರಾ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ನೆರವೇರಿಸಲಾಯಿತು ಶಿರಾ ತಾಲೂಕಿನ ಸಾಕ್ಷಿಹಳ್ಳಿ ಶ್ರೀ ಮಣ್ಣಮ್ಮ ದೇವಿ ದೇವಸ್ಥಾನವು ಅನಾದಿ ಕಾಲದಿಂದಲೂ ಮಹಾಲಕ್ಷ್ಮಿ ಸ್ವರೂಪಿಯಾಗಿ ಆನೆ ವಾಹಿನಿಯಾಗಿ ಭಕ್ತರ ಮನೋದಕ್ಕೆ ದೇವಿಯಾಗಿ ಕೌಟುಂಬಿಕ ಸಮಸ್ಯೆಗಳಿಗೆ ಹಾಗೂ ನೊಂದ ಭಕ್ತಾದಿಗಳಿಗೆ ಸದಾಕಾಲವು ನಗುಮುಖದಿಂದ ನಲಿಯುತ್ತಾ ಶಾಂತಿ ನೆಮ್ಮದಿಗಳನ್ನು ಜೊತೆಗೆ ಸಂತೋಷವನ್ನುಂಟು ಮಾಡುತ್ತಾ ನೆಲೆಸಿರುವ ಶ್ರೀ ಮಣ್ಣಮ್ಮ ದೇವಿ ರಥೋತ್ಸವ ನೆರವೇರಿದ್ದು ದಿನಾಂಕ ಏಳು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರ ಮಂಗಳವಾರದಿಂದ ಹನ್ನೆರಡು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರ ಭಾನುವಾರದವರೆಗೆ ನಡೆಯಲಿರುವ ಜಾತ್ರಾ ಮಹೋತ್ಸವವನ್ನು ಸುಮಾರು ಏಳು ಗ್ರಾಮಗಳು ಸೇರಿ ಒಮ್ಮತದಿಂದ ಆಚರಿಸಿದ ಜಾತ್ರಾ ಮಹೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು ಕರೆ ಮಾದನಹಳ್ಳಿ ಚೆನ್ನಯ್ಯನಪಾಳ್ಯ ಮಾರಗೊಂಡನಹಳ್ಳಿ ತುಪ್ಪದಕೋಣ ತುಪ್ಪದಕೋನ ಗೊಲ್ಲರಹಟ್ಟಿ ಕುಂಬರಹಳ್ಳಿ ಸಾಕ್ಷಿಹಳ್ಳಿ ದುರ್ಗಜ್ಜನಹಟ್ಟಿ ಕಿಲಾರದಹಳ್ಳಿ ಮತ್ತು ರಾಮಲಿಂಗಾಪುರ ಜಾತ್ರಾ ಕಾರ್ಯಕ್ರಮವನ್ನು ಆರತಿ ಆಗ್ನಿಕೊಂಡ ರಥೋತ್ಸವ ಮುತ್ತಿನಹಾರ ಹೂವಿನ ಹಾರ ಹಾಕುವ ಮೂಲಕ ಭಕ್ತಾದಿಗಳು ಶ್ರೀ ಮಣ್ಣಮ್ಮ ದೇವಿ ಕೃಪೆಗೆ ಪಾತ್ರರಾದರು ಈ ಸಂದರ್ಭದಲ್ಲಿ ರಾಮಲಿಂಗಾಪುರ ಗ್ರಾಮಸ್ಥರಿಂದ ದೇವಿಗೆ ಹೂವಿನ ವಾಹನ ಅಲಂಕರಿಸಿ ಸಾಕ್ಷಿಹಳ್ಳಿ ಗ್ರಾಮದ ಜಯರಾಮಯ್ಯ ಅವರ ವತಿಯಿಂದ ಮುತ್ತಿನ ವಾಹನ ಏರ್ಪಡಿಸಿ ತರೂರು ರಂಗನಾಥಪ್ಪ ಅವರಿಂದ ವಾಹನ ಸೇವೆ ಹಾಗೂ ಎಸ್ ಜೆ ಸಿದ್ದೇಗೌಡ್ರು ಗುಡಿಗೌಡ್ರು ಸಾಕ್ಷಿಹಳ್ಳಿ ದುರ್ಗಜ್ಜಹಟ್ಟಿ ಏಳುಹಳ್ಳಿಯ ಗೌಡ್ರುಗಳಾದ ಕರೆ ಮಾದನಹಳ್ಳಿ ಚೆನ್ನಯ್ಯನಪಾಳ್ಯ ಜಯಲಿಂಗೇಗೌಡ್ರು ಮಾರಗೊಂಡನಹಳ್ಳಿ ಲೋಕೇಶ್ ಗೌಡ್ರು ತುಪ್ಪದಕೋಣ ಪುಟ್ಟಲಿಂಗೇಗೌಡ್ರು ತುಪ್ಪದಕೋಣ ಗೊಲ್ಲರಹಟ್ಟಿ ಮಹಾಲಿಂಗೇಗೌಡ್ರು ಕಿಲಾರದಹಳ್ಳಿ ಈರೇಗೌಡ್ರು ಆರ್ ಕೆ ಸತ್ಯನಾರಾಯಣಗೌಡ್ರು ಕುಂಬರಹಳ್ಳಿ ಯಜಮಾನ್ರು ನಲ್ಲಮಾರಪ್ಪ ಶಿವಕುಮಾರ್ ಸ್ವಾಮಿ ಲೇಟ್ ಸಾಕ್ಷಪ್ಪ ಕುಂಬರಹಳ್ಳಿ ಅರ್ಚಕರು ಹಾಗೂ ಕೈವಾಡದವರು ವಿಳುಹಲ್ಲಿ ಗ್ರಾಮಸ್ಥರು ಹಾಗೂ ಭಕ್ತಾದಿಗಳು ಉಪಸ್ಥಿತರಿದ್ದರು ನನ್ನ ಹೆಸರು ಪ್ರಕಾಶ್ ಅಂತ ನಾನು ಬೆಂಗಳೂರು ವಿಜಯನಗರ ವಾರ್ಡ್ ಪಕ್ಕದಲ್ಲಿ ದೀಪಾವಳಿ ನಗರದಿಂದ ಬಂದಿದ್ದೀನಿ ನಾನು ಈ ಕ್ಷೇತ್ರಕ್ಕೆ ಸುಮಾರು ಇಪ್ಪತ್ತು ವರ್ಷಗಳಿಂದ ಬರ್ತಾಯಿದ್ದೀನಿ ನನಗೆ ಇಲ್ಲಿ ಬಂದಿದ್ದ ಉದ್ದೇಶ ಏನು ಅಂತಂದರೆ ನನ್ನ ಜೀವನದಲ್ಲಿ ಬೇಕಾದಷ್ಟು ಕಷ್ಟಪಟ್ಟಿದ್ದೀನಿ ಕಷ್ಟ ಇದೆ ಇದ್ದೆ ಆದರೆ ಮದುವೆಯಾಗಿ ಎಂಟು ವರ್ಷಗಳ ಕಾಲ ಮಕ್ಕಳಿರಲಿಲ್ಲ ಇಲ್ಲಿ ಬಂದು ಅಮ್ಮನ ಪೂಜೆ ಮಾಡಿಸ್ಬಿಟ್ಟು ಅಮ್ಮನ ಬೇಡಿಕೊಂಡಾಗ ನನಗೆ ಬಲಗಡೆ ಪ್ರಸಾದ ಆಯಿತು ಅದೇ ವರ್ಷ ಮಗ ಹುಟ್ಟಿದ ಅದಾದ ಮೂರನೇ ವರ್ಷಕ್ಕೆ ಮಗಳು ಹುಟ್ಟಿದ್ಲು ಈಗ ಮಗ ಫೈನಲ್ ಡಿಗ್ರಿ ಮಾಡ್ತಾ ಇದ್ದಾನೆ ಮಗಳು ಸೆಕೆಂಡ್ ಪಿ ಯು ಸಿ ಮಾಡ್ತಾ ಇದ್ದಾಳೆ ಇವತ್ತು ನಮ್ಮ ಜೀವನ ಪಾವನ ಆಗಿದೆ ಈಗ ನಮ್ಮದು ಅತ್ತೆಯವರಿಗೆ ತುಂಬ ಸೀರಿಯಸ್ ಆಗಿತ್ತು ಸುಮಾರು ಬೆಂಗಳೂರಿನಲ್ಲಿ ಎಲ್ಲ ಆಸ್ಪತ್ರೆಗಳಲ್ಲೂ ತೋರಿಸಿ ಅವ್ರಿಗೆ ಯಾವ ಆಸ್ಪತ್ರೆಗೆ ಹೋದ್ರೆ ನಿಮ್ಗೆ ಏನು ಕಾಯಿಲೆ ಇಲ್ಲ ಅಂತ ಹೇಳ್ತಾ ಇದ್ರು ಆದರೆ ಅವ್ರಿಗಿದ್ದಂಥ ಕಾಯಿಲೆ ಬೇರೆ ಥರ ಇತ್ತು ಇಲ್ಲಿ ಬಂದು ಇಲ್ಲಿ ಸೇರಿಸಿದಾಗ ಅಮ್ಮ ಪ್ರಸಾದ ಕೊಟ್ಟರು ನಿಮ್ಮ ಸನ್ನಿಧಾನಕ್ಕೆ ಬಂದಿದ್ದೀವಮ್ಮ ಏನು ಕಾಯಿಲೆ ಅಂತ ನಮ್ಗೆ ಗೊತ್ತಿಲ್ಲ ನೀನು ಈ ಕಾಯಿಲೆ ಹೊಡಿಬೇಕು ಅಂತ ಹೇಳಿ ಕೇಳಿದಾಗ ಬಲಗಡೆ ಪ್ರಸಾದ ಆಯಿತು ಒಂದು ವರ್ಷಗಳ ಕಾಲ ನಮ್ಮ ಅತ್ತೆವರು ಇಲ್ಲಿದ್ದರು ಆ ತಾಯಿಗೆ ನಮ್ಮ ಅತ್ತೆವರಿಗೆ ಪುನರ್ಜನ್ಮ ಕೊಟ್ಟು ಮತ್ತೆ ಅವ್ರನ್ನ ಹೊಸ ಮನಸ್ಸನ್ನಾಗಿ ಮಾಡಿ ನಮಗೆ ಕಳಿಸ್ಕೊಟ್ರು ಕೊಟ್ಟರು ಮನೆಗೆ ಆವತ್ತಿಂದ ಇವತ್ತಿನವರೆಗೂ ನಮ್ಮ ಇಡೀ ಪರಿವಾರ ನಾವು ಈ ದೇ ಈ ದೇವಾಲಯದಲ್ಲಿ ಪೂಜೆ ಮಾಡಿಕೊಂಡು ಇದ್ದೀವಿ ಯಾ ನಮ್ಮ ಬಂಧುಗಳ್ ಹೇಳ್ತೀನಿ ಅಮ್ಮನ ಪವಾಡ ಏನು ಅಂತ ಈ ಅಮ್ಮನ ಪವಾಡ ಅಷ್ಟಿಷ್ಟಲ್ಲ ಇತಿಹಾಸದಲ್ಲಿ ಎಲ್ಲೂ ನಾನು ನೋಡಿರೋಕ್ಕಿಲ್ಲ ಅಂತ ಒಂದು ಆ ಅಮ್ಮನ ಪವಾಡ ಅಂತಿದ್ದದ್ದಲ್ಲ ನಾವು ಏನು ಬೀಳ್ಬೋದು ನನ್ನ ಹತ್ರ ಏನಿಲ್ಲಮ್ಮ ನಮ್ಮ ಕಷ್ಟ ನೀನು ಹೊಡಿಬೇಕು ಅಂತ ಅಂದಾಗ ಆ ಎಮ್ಮ ನಮ್ಮ ಕಷ್ಟನೆಲ್ಲ ಪರಿಹಾರ ಮಾಡ್ತಾಳೆ ನಾನು ನಾನಿನ್ನೊಂದು ಕರ್ಪೂರ ಹಾಸ್ತೀನಮ್ಮ ನೀನು ಒಂದು ಪೂಜೆ ಕೊಡ್ತೀನಿ ಅಷ್ಟೇ ನನ್ನ ಹತ್ರ ಏನೂ ಇಲ್ಲ ಅಂತಂದ್ರೂ ಸರಿ ಅದಕ್ಕೂ ಆ ಅಮ್ಮ ನಮಗೆ ಫಲ ಕೊಡ್ತಾಳೆ ಒಳ್ಳೇದು ಮಾಡ್ತಾಳೆ ನಮಗೆ ದಾರಿ ತೋರಿಸ್ತಾಳೆ ಇವತ್ತು ನಮ್ಮ ಮಕ್ಕಳು ಇವತ್ತು ಯಶಸ್ವಿ ಆಗಿ ಬೆಂಗಳೂರಿನಲ್ಲಿ ಲೋಯಲಾ ಕಾಲೇಜಲ್ಲಿ ಮಗ ಓದ್ತಾ ಇದ್ದಾನೆ ಮಗಳು ವಿಜಯನಗರ ವಾಸವಿ ಕಾಲೇಜಲ್ಲಿ ಸೆಕೆಂಡ್ ಪಿ ಸಿ ಓದ್ತಾ ಇದ್ದಾಳೆ ಇಬ್ಬರು ಮಕ್ಕಳು ಎರಡು ಬೆಳಕು ಆ ಬೆಳಕು ಇವತ್ತು ನೋಡಿ ಆನಂದ ಪಡ್ತಾ ಇದ್ದೀನಿ ನಾನು ಒಂದು ಇದೊಂದು ಮಣ್ಣಮ್ಮ ದೇವಸ್ಥಾನ ಪ್ರಸಿದ್ಧವಾದ ದೇವಸ್ಥಾನ ಇದು ಏಳೂರು ಭಕ್ತಾದಿಗಳು ಈ ತಾಯಿಗೆ ತುಂಬ ನಡ್ಕಂತಾರೆ ಆಮೇಲೆ ಕೆಲವೊಂದು ವಿಚಾರದಲ್ಲಿ ಆರೋಗ್ಯ ಭಾಗ್ಯ ಒಂದು ಏನೇ ಒಂದು ಕಾಯಿಲೆ ರುಜಿನಗಳು ಏನೇ ಇದ್ದರೂ ಆ ತಾಯಿ ಸನ್ನಿಧಾನದಲ್ಲಿ ಮರೆ ಹೋಗ್ತಿದರೆ ಆ ತಾಯಿ ಆ ಕುಟುಂಬಕ್ಕೂ ಆ ಊರಿಗೂ ಭಾಳ ಒಳ್ಳೇದು ಮಾಡ್ತಾಳೆ ಅಮ್ಮ ಹಂಗಾಗ್ಬಿಟ್ಟು ಭಾಳ ಅತಿ ಹೆಚ್ ಅತಿ ಹೆಚ್ಚಿಂದಾಗಿ ಭಕ್ತಾದಿಗಳು ಇಲ್ಲಿ ಸೇರೋದ್ರಿಂದ ಇದೊಂದು ಪ್ರಸಿದ್ಧವಾದ ಒಂದು ಪುಣ್ಯಕ್ಷೇತ್ರ ಅಂತಲೇ ನಾನು ಹೇಳೋದಕ್ಕೆ ಬಯಸ್ತೇನೆ